Morning sir.
Good morning, sit down. ನಾನು ಇವತ್ತ ಮೂರು ಕಲ್ಲು ಗದ್ಯವನ್ನು ಹೇಳುತ್ತೇನೆ.
Yes sir.
ಒಬ್ಬ ಶಿಲ್ಪಿ ಸುಂದರವಾದ ಮೂರ್ತಿಗಳನ್ನು ಕೆತ್ತಲು ಮೂರು ಕಲ್ಲನ್ನು ತಂದ. ಮೊದಲನೆಯ ಕಲ್ಲನ್ನು ತೆಗೆದುಕೊಂಡನು. ಅದನ್ನು ಹುಲಿ ಮತ್ತು ಸುತ್ತಿಗೆಯಂತೆ ಕೆತ್ತಲು ಪ್ರಾರಂಭಿಸಿದನು. ಆಗ ಆ ಕಲ್ಲು ಶಿಲ್ಪಿಯ ಏಟನ್ನು ತಾಳ ತಾಳದಾಯಿತು.
ಸರ್, ನೀವು ಚಂದ ಚಂದ ತೋಳ್ತಲ್ಲ ಸ್ಟೋರಿ.
ಅಪ್ಪಿ, ನಾ ಸ್ಟೋರಿ ಅಂತ ಬಂದೆ. ಸ್ಟೋರಿ ಅಂತ ಬರ್ರ, ಮತ್ತೆ ಇದ್ರಲ್ಲಿಂತ ಬರ್ತೀನಿ ಏನು? ಅಯ್ಯೋ ಶಿಲ್ಪಿ, ನಾನು ಏಟನ್ನು ಸಹಿಸಲಾರೆ, ನನ್ನನ್ನು ಬಿಟ್ಟು ಎಂದು ಶಿ ಶಿಲ್ಪಿ ಕಲ್ಲನ್ನು ಮಾತು ಮಾತು ಮಾತನ್ನು ಕೇಳಿ ಅದನ್ನು ಪಕ್ಕಕ್ಕೆ ಇಟ್ಟನು. ಮತ್ತೆ ಎರಡನೆಯ ಕಲ್ಲನ್ನು ತೆಗೆದುಕೊಂಡನು. ಅದಕ್ಕೆ ನೂರ ನೂರು ನೂರಾರು ಏಟುಗಳನ್ನು ಹಾಕಿದನು. ಆ ಕಲ್ಲು ಆ ಕಲ್ಲು ಬಾಯ್ ಆ ಆ ಕಲ್ಲು ಆ ಕಲ್ಲು ಸುಂದರ ಆ ಕಲ್ಲು ಆ ಕಲ್ಲು ಸಹ ನೋವು ಸಹಿಸಲ ಸಹಿಸದಾಯಿತು. ಶಿಲ್ಪಿ ಶಿಲ್ಪಿ, ನನಗೆ ತುಂಬ ನೋವಾಗುತ್ತಿದೆ, ಏಟುಗಳನ್ನು ತಡೆಯಲಾರೆ, ದಯ ದಯಮಾಡಿ ನನ್ನನ್ನು ಬಿಟ್ಟು ಬಿಡು ಎಂದು ಗೊಗರಿತು. ಆದರೆ ಅದರ ಮಾತನ್ನು ಕೇಳಿ ಶಿಲ್ಪಿಗೆ ಬೇಸರವಾಯಿತು. ಆದ ಅದು ಆದರೂ ಇನ್ನೊಂದು ಆದರ ಆದರೂ ಆದರೂ ಇನ್ನೊಂದು ಕಲ್ಲು ಇದೆಯಲ್ಲ, ಅದನ್ನಾದರೂ ಸುಂದರವಾದ ಮೂರ್ತಿ ಮೂರ್ತಿಯಾಗಿ ಮಾಡೋಣ ಎಂದುಕೊಂಡ್ ಅಂದುಕೊಂಡನು. ಮೂರನೆಯ ಕಲ್ಲು ತೆಗೆದುಕೊಂಡನು. ಅದಕ್ಕೆ ಸಾವಿರಾರು ಪೆಟ್ಟುಗಳನ್ನು ಹಾಕಿದನು. ಆ ಕಲ್ಲು ಆ ಕಲ್ಲು ತಾಳ್ಮೆಯಿಂದ ಎಲ್ಲ ಏಟುಗಳನ್ನು ಸಹಿಸಿಕೊಂಡಿತು. ಶಿಲ್ಪಿ ಆ ಕಲ್ಲನ್ನು ಸುಂದರವಾದ ಮೂರ್ತಿಯಾಗಿ ಮಾಡಿದನು. ತಾನು ಮಾಡಿದ ಮೂರ್ತಿಗಳನ್ನು ನೋಡಿ ಆನಂದಪಟ್ಟನು. ಆ ಈ ಸುಂದರ ಕಲ್ಲನ್ನು ಮೂರ್ತಿ ಮೂರ್ತಿಯನ್ನು ನೋಡಲು ಜನರು ಸಾಲು ಸಾಲಾಗಿ ಬಂದರು. ಈಗ ಹೆಂಗೆ ಸರ್ಕಲ್ ಆಗಿ ನೋಡ್ತಾರೆ, ಇಲ್ಲಿ ಎಲ್ಲರೂ ಇಲ್ಲಿ ಹಾವು ಬಂದಿತ್ತಂದ್ರೆ ಎಲ್ಲರೂ ಹಂಗೆ ಮೂರ್ತಿ ಮಾಡಿದ್ದು ನೋಡ್ತಾರೆ, ಸರ್ಕಲ್ ಆಗಿ ಬರುತ್ತಿದ್ದರು. ಅವರ ಅವರು ಮೂರ್ತಿಯ ಸೌಂದರ್ಯ ಸೌಂದರ್ಯವನ್ನು ನೋಡಿ ಆನಂದಿಸಿದರು. ಅವರೆಲ್ಲರೂ ಶಿಲ್ಪಿಯನ್ನು ಬಾಯ್ತುಂಬ ಹೊಗಳುತ್ತಿದ್ದರು. ಅದನ್ನು ಮೊದಲೆಯ ಮೊದ ಮೊದಲ ಎರಡನೆಯ ಕಲ್ಲನ್ನು ಗಮನಿಸಿದವು. ಜನರು ಹೊಗಲ್ ಹೋಗ್ ಹೊಗಳಿಕೆಯನ್ನು ಕೇಳಿ ತಾವು ಹಾಗೆ ಆಗು ಆಗಬೇಕೆಂದು ಆಸೆಪಟ್ಟವು. ಕೊನೆಗೆ ಅವೆರಡು ನಾವು ಶಿಲ್ಪಿಯ ಏಟನ್ ಏಟುಗಳನ್ನು ತಾರಲಾಯಿನ್ ತಾರ್ ತಾ ತಾ
ಸರ್, ನಿಮ್ಗೆಲ್ಲ ಪಾಠ ಬರಲ್ರಿ?
ಬರ್ತದಪ್ಪಿ, ನಿನಗ ತಿಳಿಬೇಕಂತ ಹೇಳಿ ನೋಡಂತ ಹೇಳತ್ತೀನಿ.
ಆ ಆಯ್ತು ಸರ್.
ತಾವು ಹಾಗೆ ಆಗಬೇಕು ಎಂದು ಆಸೆಪಟ್ಟವು. ಕೊನೆಗೆ ಅವೆರಡು ನಾವು ನಾವು ಶಿಲ್ಪಿಯ ಏಟನ್ನು ತಾಳಲಾರದೆ ಹೋದವೆ. ನಮ್ಮನ್ನು ಗೆಳೆಯ ನಮ್ಮ ಗೆಳೆಯ ಪೆಟ್ಟುಗಳನ್ನು ತಡೆದುಕೊಂಡನು. ಅದರಿಂದ ಅದು ಸುಂದರವ ಸುಂದರ ಮೂರ್ತಿಗಳನ್ನ ಮೂರ್ತಿ ಮೂರ್ತಿ ಆಗಿದ್ದಾನೆ. ಅದನ್ನು ನೋಡಲು ಜ ಪ್ರತಿನಿತ್ಯ ಜನರು ಬರುತ್ತಿದ್ದರು. ನಾವು ಏಟುಗಳನ್ನು ಸಹಿಸಿಕೊಳ್ಳುತ್ತೇವೆ, ನಮ್ಮನ್ನು ಸಹ ಸುಂದರ ಮೂರ್ತಿಯ ಮೂರ್ತಿಗಳನ್ನಾಗಿ ಮಾಡು ಎಂದು ಶಿಲ್ಪಿಯನ್ನು ಕೇಳಿಕೊಳ್ಳು ಕೇಳಿಕೊಳ್ಳೋಣ ಎಂದು ತೀರ್ಮಾನಿಸಿದವು. ಅದರ ಅದರಂತೆ ಎಂದು ಒಂದು ದಿನ ಶಿಲ್ಪಿಯನ್ನು ಕುರಿತು ನಾವು ಹಾಗೆ ಎಷ್ಟು ಏಟುಗಳನ್ನು ಆದರೂ ಸಹಿಸಿಕೊಳ್ಳುತ್ತೇವೆ, ನಮ್ಮನ್ನು ನಮ್ಮನ್ನು ಸುಂದರವಾದ ಮೂರ್ತಿ ಆಗಿಸ್ ಆಗಿಸಿರಿ ಎಂದು ಬೇಡಿಕೊಂಡವು. ಶಿಲ್ಪಿಯು ಸಂತೋಷದಿಂದ ಒಪ್ಪಿ ಅವುಗ ಅವುಗಳನ್ನು ಸುಂದರವಾದ ಮೂರ್ತಿಗಳನ್ನಾಗಿ ಮಾಡಿದನು. ಜನರು ಮೆ ಜನರು ಮೂರು ಶಿಲ್ಪಿಗಳ ಸೌಂದರ್ಯವನ್ನು ಕಣ್ತುಂಬ ನೋಡಿ ಆನಂದಿಸಿದರು. ಶಿಲ್ಪಿಯ ಶಿಲ್ಪಿಯ ಕುಶಲತೆಯನ್ನು ಮೆಚ್ಚಿದರು. ಅವನ್ ಅವನಿಗೆ ಅಭಿಮಾನ.